Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಮಹಿಳೆಯರು ತಮ್ಮ ತುಂಡಾದ ಕೂದಲನ್ನ ಈ ರೀತಿ ಬಿಸಾಡಿದ್ರೆ ಅವರಿಗೆ ಭಯಂಕರ ಕಷ್ಟಗಳು ಬೆನ್ನಟ್ಟುತ್ತವೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಹಾಗೇನೇ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ಕೂದಲುದುರುವಂತಹ ಸಮಸ್ಯೆ ಯಾರಿಗಿರೋದಿಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಕೂದಲುದುರುವಂತಹ ಸಮಸ್ಯೆ ಇದ್ದೇ ಇರುತ್ತೆ. ಕೆಲವರಿಗೆ ಸ್ವಲ್ಪ ಮಟ್ಟಿಗೆ ಕೂದಲು ಉದುರಿದ್ರೆ ಇನ್ನೂ ಕೆಲವರಿಗೆ ತುಂಬಾನೇ ಕೂದಲುದುರುತ್ತೆ. ಅದರಲ್ಲೂ ಹೆಣ್ಣುಮಕ್ಕಳು ಕೂದಲು ಉದುರುವಂತಹ ಸಮಸ್ಯೆಯಿಂದ ಹೆಚ್ಚಿನ ಮಟ್ಟದಲ್ಲಿ ತೊಂದರೆಗೆ ಒಳಗಾಗ್ತಾರೆ. ನಿಮ್ಮ ಕೂದಲು ಕೂಡ ವಿಪರೀತ ಎನಿಸುವಷ್ಟರ ಮಟ್ಟಿಗೆ ಉದುರ್ತಾ ಇದೆಯಾ? ಹಾಗಿದ್ರೆ ನೀವು ಉದುರಿದ ಕೂದಲನ್ನ ಏನ್ ಮಾಡ್ತೀರಿ? ಏನ್ ಮಾಡೋದು? ಡಸ್ಟ್ಬಿನ್ಗೆ ಬಿಸಾಕೋದು ಅಂತ ನೀವು ಹೇಳಬಹುದು. ಆದ್ರೆ ನಿಮಗ್ ಗೊತ್ತಾ, ಎಲ್ಲಂದ್ರಲ್ಲಿ ನಿಮ್ಮ ಕೂದಲನ್ನ ಬಿಸಾಕೋದ್ರಿಂದ ಎಷ್ಟೊಂದು ಸಮಸ್ಯೆ ಉಂಟಾಗುತ್ತೆ ಅಂತ ಗೊತ್ತಾ? ಇದನ್ನ ಕೆಲವರು ಮಾಟಾಮಂತ್ರ ಮಾಡಿಸೋಕೂ ಬಳಕೆ ಮಾಡಬಹುದು. ಹಾಗಿದ್ರೆ ತುಂಡಾಗಿ ಬಿದ್ದ ಅಥವಾ ಉದುರಿದ ಕೂದಲನ್ನ ಏನ್ ಮಾಡ್ಬೇಕು? ಇದನ್ನ ನೀವು ಯೋಚನೆ ಮಾಡ್ತಾ ಇದ್ದೀರಾ? ನಿಮ್ಮ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ಅದಕ್ಕಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಜೊತೆಗೆ ಲೈಕ್ ಕೊಡೋದನ್ನ ಮರಿಬೇಡಿ. ನೀವು ಮಹಿಳೆಯಾಗಿದ್ದು ನಿಮಗೆ ಉದ್ದ ಕೂದಲು ಬಿಡುವಂತಹ ಕ್ರೇಜ್ ಇದ್ದು, ಆದ್ರೆ ಕೂದಲು ತುಂಬಾನೇ ಉದುರ್ತಾ ಇದ್ರೆ ನೀವೇನ್ ಮಾಡ್ತೀರಾ? ನೀವು ಕೂಡ ಇತರೆ ಮಹಿಳೆಯರಂತೆ ಕೂದಲನ್ನ ಅಲ್ಲಲ್ಲಿ ಬಿಸಾಕ್ತಾ ಇಲ್ಲ ಅಲ್ವಾ? ಅಥವಾ ಕೂದಲನ್ನ ಡಸ್ಟ್ಬಿನ್ನಲ್ಲಿ ಹಾಕ್ತಾ ಇಲ್ಲ ಅಲ್ವಾ? ನೀವು ಹಾಗೆ ಮಾಡೋದಾದ್ರೆ ಸ್ವಲ್ಪ ಕೇಳಿ, ಅಂತ ದೊಡ್ಡ ತಪ್ಪನ್ನ ನೀವು ಮಾಡ್ಲೇಬೇಡಿ. ಇದರಿಂದ ನೀವು ಅನೇಕ ರೀತಿಯ ಸಮಸ್ಯೆಗಳಿಗೆ ಒಳಗಾಗುವಂಥ ಸಾಧ್ಯತೆ ಇರುತ್ತೆ. ನೀವು ಯಾವಾಗ್ಲೂ ಒಂದಲ್ಲ ಒಂದು ಆರೋಗ್ಯ ಸಮಸ್ಯೆಗೆ ಒಳಗಾಗ್ತಾ ಇದ್ದೀರಾ? ಅಥವಾ ನಿಮ್ಮ ಮೇಲೆ ಯಾರಾದ್ರೂ ಮಾಟಮಂತ್ರ ಪ್ರಯೋಗ ಮಾಡಿದಾರಾ? ಅಥವಾ ಯಾವುದೇ ನಕಾರಾತ್ಮಕ ಶಕ್ತಿ ನಿಮ್ಮನ್ನ ಅವರ ವಶದಲ್ಲಿ ಇಟ್ಟಿಲ್ಲ ತಾನೆ? ಅಥವಾ ನೀವು ಕೂಡ ದಿನಪೂರ್ತಿ ಕೋಪಿಷ್ಠರಾಗಿ ಎಲ್ಲರ ಮೇಲೆ ಕಿಡಿಕಾರ್ತಾ ಇರ್ತೀರಾ? ಅಥವಾ ನೀವು ಯಾವುದೇ ರೀತಿಯ ಶಾರೀರಿಕ, ಮಾನಸಿಕ, ಆರ್ಥಿಕ ಸಮಸ್ಯೆಗೆ ಒಳಗಾಗಿದ್ದೀರಾ? ಇದೆಲ್ಲದರ ಹಿಂದೆ ನಿಮ್ಮ ಕೂದಲು ಮುಖ್ಯವಾದ ಕಾರಣವಾಗಿರುತ್ತೆ. ಹೌದು, ಯಾವ ಮಹಿಳೆ ತನ್ನ ಕೂದಲನ್ನ ಅಲ್ಲಿ ಇಲ್ಲಿ ಹಾಕ್ತಾರೋ ಅವರಿಗೆ ಒಂದಲ್ಲ ಒಂದು ಸಮಸ್ಯೆ ಕಾಡ್ತಾನೆ ಇರುತ್ತೆ. ಅಷ್ಟೇ ಅಲ್ಲ, ನಕಾರಾತ್ಮಕ ಶಕ್ತಿ ಅಂತಹ ಮಹಿಳೆಯನ್ನ ಆವರಿಸ್ಕೊಂಡು ಬಿಡುತ್ತೆ. ಹಾಗಿದ್ರೆ ತುಂಡಾದ ಅಥವಾ ಉದುರಿದ ಕೂದಲನ್ನ ಏನ್ ಮಾಡೋದು? ಕೂದಲನ್ನ ಎಲ್ಲಂದ್ರಲ್ಲಿ ಹಾಕಿದ್ರೆ ಏನಾಗುತ್ತೆ ಅನ್ನೋದನ್ನ ನಿಮಗೆ ತಿಳಿಸ್ತಾ ಇದ್ದೀವಿ. ಅದಕ್ಕಾಗಿ ವಿಡಿಯೋನ ಪೂರ್ತಿಯಾಗಿ ನೋಡೋದನ್ನ ಮರಿಬೇಡಿ. ಹಿಂದೂ ಧರ್ಮದಲ್ಲಿರುವ ಸಾಮುದ್ರಿಕ ಶಾಸ್ತ್ರದಲ್ಲಿ ಮಹಿಳೆಯರ ಬಗ್ಗೆ ಹಲವು ಮಾಹಿತಿಗಳನ್ನು ನೀಡಲಾಗಿದೆ. ಅದರಲ್ಲಿ ಮಹಿಳೆಯರ ನಡೆ, ನುಡಿ, ಭಾವ, ಸ್ವಭಾವದಿಂದ ಹಿಡಿದು ಮಹಿಳೆಯರ ಶೃಂಗಾರದವರೆಗೆ ಎಲ್ಲಾ ರೀತಿಯ ಮಾಹಿತಿಗಳ ಬಗ್ಗೆ ತಿಳಿಸಲಾಗಿದೆ. ಸಾಮುದ್ರಿಕ ಶಾಸ್ತ್ರದಲ್ಲಿ ಮಹಿಳೆಯರನ್ನ ಲಕ್ಷ್ಮೀದೇವಿಗೆ ಹೋಲಿಕೆ ಮಾಡಲಾಗುತ್ತೆ. ಅಷ್ಟೇ ಅಲ್ಲ, ಮಹಿಳೆಯರ ಕೇಶ ಸೌಂದರ್ಯವು ಲಕ್ಷ್ಮೀದೇವಿಯ ಇರುವಿಕೆಯನ್ನ ಸೂಚಿಸುತ್ತೆ ಎನ್ನತ್ತೆ ಈ ಶಾಸ್ತ್ರ. ಯಾವ ಮಹಿಳೆಯರ ಕೂದಲು ಉದ್ದವಾಗಿರುತ್ತೆ ಅವರ ಮೇಲೆ ತಾಯಿ ಲಕ್ಷ್ಮೀದೇವಿಯ ಕೃಪೆ ಸದಾ ಇರುತ್ತೆ ಎನ್ನಲಾಗುತ್ತೆ. ಇಂತಹ ಮಹಿಳೆಯರು ತಮ್ಮ ಜೀವನದಲ್ಲಿ ಹಲವಾರು ರೀತಿಯಲ್ಲಿ ಅಭಿವೃದ್ಧಿಯನ್ನ ಸಾಧಿಸ್ತಾರೆ. ಆದ್ರೆ ಕೆಲವೊಮ್ಮೆ ಮಹಿಳೆಯರು ತಮ್ಮ ಕೂದಲು ಕುರಿತು ಮಾಡುವ ತಪ್ಪಿನಿಂದಾಗಿ ಅವರು ಹಲವು ಸಮಸ್ಯೆಗಳನ್ನ ಅನುಭವಿಸ್ತಾರೆ. ಮಹಿಳೆಯರಿಗೆ ಸಾಮಾನ್ಯವಾಗಿ ತಮ್ಮ ಕೂದಲನ್ನ ಯಾವಾಗ ತೊಳಿಬೇಕು ಅನ್ನೋದು ಕೂಡ ಗೊತ್ತಿರೋದಿಲ್ಲ. ಅಷ್ಟೇ ಅಲ್ಲ, ತಮ್ಮ ಕೂದಲನ್ನ ಯಾವಾಗ ಕತ್ತರಿಸ್ಬೇಕು, ಯಾವಾಗ ಕತ್ತರಿಸಬಾರದು ಅನ್ನೋದು ಕೂಡ ಗೊತ್ತಿರೋದಿಲ್ಲ. ಹೀಗೆ ಕೂದಲಿಗೆ ಸಂಬಂಧಿಸಿದ ಹಲವು ವಿಷಯಗಳು ಮಹಿಳೆಯರಿಗೆ ತಿಳಿದಿರೋದೇ ಇಲ್ಲ. ಮಹಿಳೆಯರು ಯಾವಾಗ ಕೂದಲು ತೊಳಿಬಾರದು, ಯಾವಾಗ ಕೂದಲು ಕತ್ತರಿಸಬಾರದು ಅನ್ನೋದನ್ನ ನೋಡೋಣ. ಮಹಿಳೆಯರು ಮಂಗಳವಾರ, ಗುರುವಾರ, ಶನಿವಾರ ಕೂದಲು ತೊಳೆಯೋದು, ಕತ್ತರಿಸೋದು ಮಾಡಬಾರದು ಅಂತ ಸಾಮುದ್ರಿಕ ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಅಷ್ಟೇ ಅಲ್ಲ, ಅಮಾವಾಸ್ಯೆ, ಹುಣ್ಣಿಮೆ, ಏಕಾದಶಿ ದಿನ ಕೂಡ ಕೂದಲನ್ನ ತೊಳಿಬಾರದು. ಯಾಕಂದ್ರೆ ಈ ದಿನ ಚಂದ್ರಮ ಉಚ್ಚ ಅಥವಾ ನೀಚ ಸ್ಥಿತಿಯಲ್ಲಿರ್ತಾರೆ. ಹಾಗಾಗಿ ಆ ದಿನ ಕೂದಲನ್ನ ತೊಳೆಯೋದು, ಕತ್ತರಿಸೋದ್ರಿಂದ ಮಹಿಳೆಯರಿಗೆ ಆರೋಗ್ಯ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳುಂಟಾಗುವ ಸಾಧ್ಯತೆ ಇರುತ್ತೆ. ಅಲ್ಲದೆ ಹಲವು ಸಮಸ್ಯೆಗಳು ಮಹಿಳೆಯರನ್ನ ಬಾಧಿಸತ್ವೆ. ಆಕೆಯ ಮನೆ, ಪರಿವಾರದವರ ಮೇಲೂ ಕೂಡ ಹೆಚ್ಚಿನ ಪರಿಣಾಮ ಬೀರುತ್ತೆ. ಸೋಮವಾರದ ದಿನ ಸುಮಂಗಲಿ ಮಹಿಳೆಯರು ಕೂದಲನ್ನ ಕತ್ತರಿಸೋದು, ತೊಳೆಯೋದು ಮಾಡಬಾರದು. ಯಾಕಂದ್ರೆ ಇದರಿಂದ ಅವರ ಪತಿಯ ಯಶಸ್ಸು ಅಥವಾ ಅಭಿವೃದ್ಧಿಗೆ ತೊಂದರೆಯಾಗುತ್ತೆ. ಮಂಗಳವಾರ ಯಾವ ಮಹಿಳೆ ತಲೆಗೆ ಸ್ನಾನ ಮಾಡ್ತಾರೆ ಅವರ ಜಾತಕದಲ್ಲಿ ಮಂಗಳ ಗ್ರಹದ ಶಕ್ತಿ ಕುಂದುತ್ತೆ. ಅವರಿಗೆ ವಿವಿಧ ರೀತಿಯ ಸಮಸ್ಯೆಗಳು ಹಾಗೂ ಜೀವನದಲ್ಲಿ ನಕಾರಾತ್ಮಕ ಪರಿಣಾಮ ಬೀರುತ್ತೆ. ಅಷ್ಟೇ ಅಲ್ಲ, ಯಾವ ಮಹಿಳೆಗೆ ಅಣ್ಣ ಅಥವಾ ತಮ್ಮ ಇರ್ತಾರೋ ಅವರು ಸಹ ಮಂಗಳವಾರದ ದಿನ ತಲೆ ಸ್ನಾನ ಮಾಡೋದು, ಕೂದಲನ್ನ ಕತ್ತರಿಸೋದನ್ನ ಮಾಡಬಾರದು. ಮಂಗಳ ಗ್ರಹದ ಪರಿಣಾಮವಾಗಿ ಸೋಮವಾರ ಅಥವಾ ಮಂಗಳವಾರ ತಲೆಗೆ ಸ್ನಾನ ಮಾಡೋ ಮಹಿಳೆಯರ ಅಣ್ಣ ತಮ್ಮಂದಿರ ಜೀವನದಲ್ಲಿ ಸಮಸ್ಯೆಗಳು ಹೆಚ್ಚಾಗುವ ಸಾಧ್ಯತೆ ಇರುತ್ತೆ. ಆದ್ರೆ ಬುಧವಾರ ತಲೆಗೆ ಸ್ನಾನ ಮಾಡೋದ್ರಿಂದ ಧನ ಸಂಪತ್ತು ಹೆಚ್ಚಾಗುತ್ತೆ ಹಾಗೂ ವ್ಯಾಪಾರದಲ್ಲಿ ಅಭಿವೃದ್ಧಿಯಾಗೋದಕ್ಕೆ ಸಹಾಯ ಮಾಡುತ್ತೆ. ಗುರುವಾರ ಮಾತ್ರ ತಲೆಗೆ ಸ್ನಾನ ಮಾಡೋದ್ರಿಂದ ತುಂಬಾನೇ ಕೆಟ್ಟ ಪರಿಣಾಮವನ್ನ ಎದುರಿಸಬೇಕಾಗಿ ಬರುತ್ತೆ. ಗುರುವಾರ ತಲೆಗೆ ಸ್ನಾನ ಮಾಡೋದು ಅಶುಭ ಸೂಚನೆ. ಮನೆಯಲ್ಲಿ ದರಿದ್ರತೆ, ಹಣದ ಹಾನಿ, ಆರ್ಥಿಕ ಸಮಸ್ಯೆಗಳು ಕೂಡ ಉಂಟಾಗುವ ಸಾಧ್ಯತೆ ಇರುತ್ತೆ. ನಿಮ್ಮ ಗುರುಗ್ರಹ ಕೂಡ ದುರ್ಬಲವಾಗುತ್ತೆ. ಇದರಿಂದ ಹೆಚ್ಚಿನ ಸಮಸ್ಯೆಗಳು ಉದ್ಭವಿಸುವ ಸಾಧ್ಯತೆ ಇರುತ್ತೆ.
ಇನ್ನು ಶುಕ್ರವಾರ ಮಹಿಳೆಯರು ಕೂದಲನ್ನ ಕತ್ತರಿಸೋದು ಹಾಗೂ ಕೂದಲನ್ನ ತೊಳೆಯೋದಕ್ಕೆ ತುಂಬಾನೇ ಶುಭ ದಿನವಾಗಿದೆ. ಇದು ಲಕ್ಷ್ಮೀ ದೇವಿಯ ದಿನ. ಹಾಗಾಗಿ ಈ ದಿನ ಕೂದಲನ್ನ ತೊಳೆಯೋದ್ರಿಂದ ಲಕ್ಷ್ಮೀದೇವಿ ಹಾಗೂ ಶುಕ್ರಗ್ರಹದ ಆಶೀರ್ವಾದವೂ ಸಿಗುತ್ತೆ. ಆದ್ರೆ ನೆನ್ಪಿಟ್ಕೊಳ್ಬೇಕಾದ ವಿಷಯ ಏನು ಅಂತಂದ್ರೆ, ಶುಕ್ರವಾರದ ದಿನ ಕೂದಲನ್ನ ಅಲ್ಲಲ್ಲಿ ಬಿಸಾಕ್ಬೇಡಿ. ಇದಿಷ್ಟೇ ಅಲ್ಲ, ಶನಿವಾರ ರವಿವಾರ ಕೂಡ ಕೂದಲನ್ನ ತೊಳೆಯೋದನ್ನ ತಪ್ಪಿಸಿ. ಯಾಕಂದ್ರೆ ಇದರಿಂದ ಶನಿ, ರಾಹು, ಕೇತು ಗ್ರಹಗಳಿಂದ ಸಮಸ್ಯೆಗಳುಂಟಾಗುತ್ತವೆ. ಇದರಿಂದ ನಿಮ್ಮ ಜೀವನದಲ್ಲಿ ಶಾರೀರಿಕ, ಮಾನಸಿಕ ಹಾಗೂ ಅನೇಕ ರೀತಿಯ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತವೆ. ಇನ್ನು ಕೂದಲು ಕತ್ತರಿಸುವ ಬಗ್ಗೆ ಹೇಳೋದಾದ್ರೆ, ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಮಹಿಳೆಯರು ಯಾವತ್ತೂ ಕೂದಲನ್ನ ಕತ್ತರಿಸಲೇಬಾರದು. ಯಾಕಂದ್ರೆ ಕೂದಲು ಲಕ್ಷ್ಮೀದೇವಿಗೆ ಸಂಬಂಧಿಸಿದ್ದಾಗಿದೆ. ನಿಮ್ಮ ಕೂದಲು ಎಷ್ಟು ಉದ್ದ ಇರುತ್ತೋ ನಿಮ್ಮ ಧನ, ಸಂಪತ್ತು, ಸೌಭಾಗ್ಯ ಅಷ್ಟೇ ಹೆಚ್ಚಾಗ್ತಾ ಬರುತ್ತೆ. ನೀವು ನಿಮ್ಮ ಕೂದಲನ್ನ ಕತ್ತರಿಸ್ತಾ ಇದ್ರೆ ಅಥವಾ ತುಂಡಾದ ಕೂದಲನ್ನ ಹೊಂದಿದ್ರೆ ಅದನ್ನ ಎಲ್ಲೆಲ್ಲೋ ಬಿಸಾಕ್ಬೇಡಿ. ಯಾರ ಕಾಲಿನ ಅಡಿಗೂ ಕೂದಲು ಬಾರದಂತೆ ನೋಡ್ಕೊಳ್ಳೋದು ಮುಖ್ಯ. ಅಥವಾ ಅದನ್ನ ಹೊರಗಡೆ ಬಿಸಾಕೋದು, ಕಸದ ಡಬ್ಬಿಗೆ ಹಾಕೋ ತಪ್ಪನ್ನ ಮಾಡಬಾರದು. ಯಾಕಂದ್ರೆ ಹೆಚ್ಚಾಗಿ ಮಾಟ ಮಂತ್ರ ಮಾಡುವಾಗ ಮಹಿಳೆಯರ ಕೂದಲನ್ನ ಬಳಕೆ ಮಾಡಲಾಗುತ್ತೆ. ಹಾಗಾಗಿ ಒಂದು ವೇಳೆ ನಿಮ್ಮ ಕೂದಲು ಯಾವುದೇ ಮಾಟಗಾರನ ಬಳಿ ಸಿಕ್ಕರೆ ಅವರು ನಿಮ್ಮ ಕೂದಲನ್ನ ತಪ್ಪಾದ ಕ್ರಮದಲ್ಲಿ ಬಳಕೆ ಮಾಡಬಹುದು. ಅಂದ್ರೆ ನಿಮ್ಮ ಕೂದಲನ್ನ ಬಳಕೆ ಮಾಡಿ ನಿಮ್ಮ ಮೇಲೆ ಕೆಟ್ಟ ಶಕ್ತಿಯ ಆವಾಹನೆ ಮಾಡಬಹುದು ಅಥವಾ ಮಾಟ ಮಂತ್ರವನ್ನು ಸಹ ಮಾಡಬಹುದು. ಅಷ್ಟೇ ಅಲ್ಲ, ಸತಿಯನ್ನು ಸಿದ್ಧಿಸಿಕೊಳ್ಳೋದಕ್ಕೂ ಕೂಡ ಕೆಲವು ಮಾಟಗಾರರು ಮಹಿಳೆಯರ ಕೂದಲನ್ನ ಬಳಕೆ ಮಾಡ್ತಾರೆ. ಹಾಗಾಗಿ ಇನ್ಮುಂದೆ ಕೂದಲನ್ನ ಕತ್ತರಿಸಿದ್ರೆ ಅಥವಾ ಕೂದಲು ಉದುರಿದ್ರೆ ಅದನ್ನ ಎಲ್ಲಂದ್ರಲ್ಲಿ ಬಿಸಾಕೋ ಬದಲು ಒಂದು ಗುಂಡಿ ತೋಡಿ ಅದರಲ್ಲಿ ಕೂದಲನ್ನ ಹಾಕಿ, ಅಥವಾ ಕೂದಲು ಬಿಸಾಕೋ ಮುನ್ನ ಕೂದಲಿಗೆ ಉಗಿದು ನಂತರವಷ್ಟೇ ಬಿಸಾಕಿ. ಇದರಿಂದ ಯಾವುದೇ ರೀತಿಯ ಮಾಟ ಮಂತ್ರಗಳ ಪ್ರಯೋಗ ಆಗೋದಿಲ್ಲ. ವೀಕ್ಷಕರೇ, ನೋಡಿದ್ರಲ್ವಾ, ಮಹಿಳೆಯರು ತಮ್ಮ ತುಂಡಾದ ಕೂದಲನ್ನ ಈ ರೀತಿ ಬಿಸಾಡಿದ್ರೆ ಅವರಿಗೆ ಭಯಂಕರ ಕಷ್ಟಗಳು ಬೆನ್ನಟ್ಟುತ್ತವೆ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೆ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.